ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರುಗಳನ್ನು ಬೃಹನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಕಥಾನಾಯಕನಾಗಿರುವ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಕಾವ್ಯದ ಕರ್ತೃವಾಗಿರುವ ಪಂಡಿತ ಮಲ್ಲಿಕಾರ್ಜುನ ಕವಿಗಳ ಪಾದಕಮಲಗಳಿಗೆ ಹಣೆಮಣಿದು ಈ ಎಲ್ಲ ಕಾರ್ಯಗಳಿಗೆ ಕಾರಣೀಕರ್ತನು, ಸೃಷ್ಟಿಕರ್ತನು, ಲಯಕರ್ತನಾಗಿರುವ ಜಡೆಯ ಶಂಕರಲಿಂಗ ದೇವರ ಪಾದಪಾನಗಳಿಗೆ ಹಣೆಮಣಿದು ನನ್ನ ಆರಾಧ್ಯ ದೈವ ಮಸ್ಕಿ ಬೆಟ್ಟದ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಬೃಹನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಚರಿತೆಯ ಕಥಾಸಾರವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡುತ್ತಿದ್ದೇನೆ. ದಯಮಾಡಿ ಆಲಿಸಿ, ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ತಾರಕಾಸುರ ಮಥನ ಶಿವನ ಕುಮಾರ ಶಿಖಿವಾಹನನು ಶಿವಪದ ವಾರಿಜಕ್ಕಾರಡಿಯನಿಪ ನಿರ್ಜರ ಸಮೂಹ ಕಾರಣೋದ್ಭವ ಶಕ್ತಿಧರನೋಂಕಾರ ಮೃತ್ಯುನ್ಯಾಸಕೋವಿದ ವೈರಿಧನುಜ ಸುಭಂಗ ಷಣ್ಮುಖನಿಗೆ ನಮ್ಮಿಷ್ಟ, ಷಣ್ಮುಖನಿಗೆ ನಮ್ಮಿಷ್ಟ. ಈ ರೀತಿಯಾಗಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳವರು ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದಲ್ಲಿ ತಮ್ಮ 5ನೇ ಶ್ಲೋಕವನ್ನು ಪ್ರಸ್ತುತಪಡಿಸಿದ್ದಾರೆ. ಶಿವನ ಪಾದ ಕಮಲಗಳ ಸುತ್ತ ಹಾರಡಿ ಭ್ರಮರಗಳಂತೆ ಸುತ್ತಾಡುತ್ತಾ ಗುಂಜಾರವ ಗಾನ ಮಾಡುವ ಶಿವ ಮಹಿಮೆಯನ್ನು ಕೊಂಡಾಡಿ ಭಕ್ತಿ ಸೇವೆ ಸಲ್ಲಿಸುವ ಜನ ಮರಣರಹಿತ ನಿರ್ಜರರಾದ ದೇವತೆಗಳ ಸಮೂಹಕ್ಕೆ ಯುದ್ಧದಲ್ಲಿ ಉದ್ಭವ ಶಕ್ತಿಯಾದ ಎಂದರೆ ದೇವ ಸೇನಾನಿಯ ಎನಿಸಿದ. ವೈರಿಗಳಾದ ಧನುಜರನ್ನು ರಕ್ಕಸರನ್ನು ಧ್ವಂಸ ಮಾಡಿದ ಓಂಕಾರ ವೃತ್ತಿನಾಶ ಕೋವಿದ ತಾರಕಾಸುರನ ಸಂಹಾರಕ ಶಿವಪುತ್ರ ಶಿಖಿವಾಹನ ಮಯೂರವಾಹನ ಷಣ್ಮುಖ ಆರು ಮುಖಗಳ ಕುಮಾರಸ್ವಾಮಿ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಯವರು ತಮ್ಮ ಪುರಾಣ ಗ್ರಂಥದಲ್ಲಿ ರಚಿಸಿದ್ದಾರೆ. ಇಂತಹ ವೈವಿಧ್ಯತೆಯಿಂದ ಕೂಡಿರುವಂತಹ ಈ ಪುರಾಣ ಗ್ರಂಥದಲ್ಲಿ ನಾವು ಮುಂದುವರೆದು ಆರನೆಯ ಶ್ಲೋಕವನ್ನು ಗಮನಿಸಿದಾನ. ದಕ್ಷಮುಖಮರ್ಧನ ಸುರೇಂದ್ರ ಪಕ್ಷ ಚತುರಾನನ ಭಯಂಕರ ಯಕ್ಷಗಂಧರ್ವಾದಿ ಗಿರ್ವಾಣಾಗ್ರಿತಾಂಗ್ರಿಯುಗ ರಾಕ್ಷಸ ಸರ್ವ ವಡವಡಬ ಶಂಭುವಿನಕ್ಷೀ ಜಾತಂ ಪುರಹರಂ ಭಾಳಾಕ್ಷ ವೀರೇಶಂಗೆ ಭವನಾಶಂಗೆ ವಂದಿಸುವೆ, ವೀರೇಶಂಗೆ ಭವನಾಶಂಗೆ ವಂದಿಸುವೆ ವಂದಿಸುವೆ. ಈ ರೀತಿಯಾಗಿ ಆರನೇ ಶ್ಲೋಕವನ್ನು ಪಂಡಿತ ಮಲ್ಲಿಕಾರ್ಜುನ ಕವಿಗಳವರು ರಚಿಸಿದ್ದಾರೆ. ಇಂತಹ ವಿಶೇಷವಾಗಿರ್ತಕ್ಕಂಥ ಶ್ಲೋಕಗಳನ್ನು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ರಚನೆ ನೀಡಿ ನಮಗೆ ಧಾರೆ ಎರೆದಿದ್ದಾರೆ. ಈ ಶ್ಲೋಕದ ವಿಸ್ತಾರವನ್ನು ಈಗ ನಾವು ನೋಡೋಣ ಬನ್ನಿ. ಯಕ್ಷ ಗಂಧರ್ವಾದಿ ಸಮಸ್ತ ದೇವತೆಗಳನ್ನು ಪೂಜಿಸುವ ಪಾದ ದ್ವಯರುಳ್ಳ ದಕ್ಷ ಬ್ರಹ್ಮನು ಹಮ್ಮಿಕೊಂಡಂತಹ ಮುಖ ಯಜ್ಞವನ್ನು ಧ್ವಂಸ ಮಾಡಿದಂಥ ಹಲವು ಕಣ್ಣುಗಳಳ್ಳುವ ಅಬ್ಜಾಕ್ಷ ಸುರೇಂದ್ರ ನಾಲ್ಕು ಮುಖಗಳ ಬ್ರಹ್ಮದೇವನಿಗೆ ಭಯಂಕರನಾಗಿರುವಂತಹ ಅಸಂಖ್ಯ ರಾಕ್ಷಸರೆಂಬ ಅವರ್ಣ ಸಮುದ್ರವನ್ನು ಒಡವಾಲನಾಗಿ ಅಟ್ಟಿಸಿರುವಂತಹ ಶಿವನ ನೇತ್ರಗಳಿಂದ ಉದ್ಭವನಾದ ಪುರಹರ ಅಣೆಗಣ್ಣ ಭವಬಂಧನದ ನಾಶಕ ವೀರೇಶ ವೀರಭದ್ರನಿಗೆ ಶರಣು ಶರಣು ಎಂದಾಗಿ ಶರಣು ವೀರಭದ್ರ ದೇವರನ್ನ ಈ ರೀತಿಯಾಗಿ ಸ್ತುತಿಯನ್ನ ಪಂಡಿತ ಮಲ್ಲಿಕಾರ್ಜುನ ಕವಿಗಳವರು ತಮ್ಮ ಶ್ಲೋಕದಲ್ಲಿ ಸ್ತುತಿಸ್ತಾರೆ. ತದನಂತರದಲ್ಲಿ ಬರುವಂತಹ ಏಳನೇ ಶ್ಲೋಕವನ್ನು ಕೂಡ ಈ ದಿನ ನಾವು ನೋಡೋಣ. ಪರಶಿವನ ಧರ್ಮ ಕಲೆಯ ವಿಸ್ತರ ಮಹತ್ವದ ದೇಹ ಮಾಗವ ತರಿಸಿ ಜರಾಜಗಣಾಧಿಪತ್ಯ ಮನಾಂತು ಮೀರೇಶ್ವರನ ಚರಿತಕಾಸ್ಪದ ಮಾಗೆ ಜಗಮಂ ಪರೆವ ಪಾಪಾರಾತಿ ವೃಷಭೇಶ್ವರನೊಲಿದು ನಮಗೀಗೆ ಮನದಿಷ್ಟಾರ್ಥಗಳದೇ ಏನು. ಈ ರೀತಿಯಾಗಿ ತಮ್ಮ ಏಳನೇ ಶ್ಲೋಕದಲ್ಲಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳವರು ಶಿವನನ್ನ ಕುರಿತು ಶ್ಲೋಕವನ್ನ ರಚಿಸಿ ನಮಗೆ ಧಾರೆ ಎರೆದಿದ್ದಾರೆ. ಈ ಶ್ಲೋಕದ ತಾತ್ಪರ್ಯವನ್ನ ಹೀಗೆ ನಾವು ನೋಡೋಣ. ಪರಶಿವನ ಧರ್ಮ ಕಲೆಯೇ ವಿಸ್ತಾರಗೊಂಡುದರಿಂದ ದೇಹಧಾರಿಯಾದ ಅವತರಿಸಿ ರಾಜಗಣಾಧಿಪತ್ಯ ಹೊಂದಿ, ಅಂದರೆ ಬಿಜ್ಜಳ ಚಕ್ರವರ್ತಿಯಲ್ಲಿ ಮಹಾಮಂತ್ರಿ ದಂಡನಾಯಕ ಪದವಿಗೇರಿ ಪರಮೇಶ್ವರನ ಲೀಲಾ ವಿಶೇಷಗಳ ಶಿವಚರಿತ್ರೆಯ ಪ್ರಸಾರಕ್ಕೆ ಅವಕಾಶ ನೀಡುತ್ತಾ ಜಂಗಮರಿಗೆ ಸಂರಕ್ಷಣೆನಿಸಿದ ಪಾಪನಾಶಕ ವೃಷಭೇಶ್ವರನ ಬಸವೇಶ್ವರನು ನಮಗೆ ಒಲಿದು ಕಾಪಾಡಲಿ ಎಂದು ಈ ರೀತಿಯಾಗಿ ಅವತಾರಗಳನ್ನು ಸ್ತುತಿಸಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳವರು ನಮಗೆ ಪುರಾಣ ಗ್ರಂಥದಲ್ಲಿ ವಿಶೇಷವಾಗಿ ರಚಿಸುವಂತಹ ಎಲ್ಲ ಶ್ಲೋಕಗಳನ್ನು ಇಲ್ಲಿ ನಮಗೆ ನೀಡಿದ್ದಾರೆ. ಶಿವನನ್ನು ಸ್ತುತಿಸುವಂತಹ ಈ ಶ್ಲೋಕ ಅತ್ಯದ್ಭುತವಾಗಿದೆ. ತಾವು ಕೂಡ ಈ ಶ್ಲೋಕಗಳನ್ನು ಆಲಿಸಿ ಪುರಾಣ ಗ್ರಂಥಗಳನ್ನು ಓದಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತಾ ಈ ದಿನದ ಶ್ಲೋಕಗಳನ್ನು ಇಲ್ಲಿಗೆ ವಿರಾಮ ನೀಡುತ್ತಾ ಮತ್ತು ನಾಳಿನ ದಿನದಲ್ಲಿ ಮುಂದಿನ ಶ್ಲೋಕಗಳ ವಿಸ್ತರಣೆಯನ್ನು ವೀಕ್ಷಣೆ ಮಾಡೋಣ ಅಂತೇಳಿ ತಮ್ಮ ಮೂಲಕ ತಿಳಿಸುತ್ತಾ, ಅಂತಹ ಎಲ್ಲರಿಗೂ ಪಾರ್ವತಿ ಪರಮೇಶ್ವರರು ಸಕಲ ಸನ್ಮಂಗಳನ್ನು ಉಂಟು ಮಾಡಲಿ ಅಂತೇಳಿ ಈ ಮೂಲಕ ಮನವಿ ಮಾಡುತ್ತಾ ಈ ದಿನದ ಪುರಾಣ ವಿವರಣೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.